ಅಜಗಜಾಂತರದ ಶತ್ರು, ಅಂಬೇಡ್ಕರ್ ಸಂವಿಧಾನದ ಶತ್ರು ಅಮಿತ್ ಶಾಗೆ ಧಿಕ್ಕಾರ ಹೇಳ್ತಾ ನಾನು ಮಾತನ್ನು ಪ್ರಾರಂಭಿಸ್ತೀನಿ. ಮತ್ತು ಏನು ಇವತ್ತು ಇವತ್ತು ಈ ದೇಶದಲ್ಲಿ ಸರ್ಕಾರದ ಅಂಕಿಅಂಶದ ಪ್ರಕಾರ ನಾಲ್ಕು ಸಾವಿರದ ಆರುನೂರ ಮೂವತ್ತೈದು ಕ್ಯಾಸ್ಟ್ಗಳಿವೆ. ಇವೆಲ್ಲ ಕೂಡ ಎಲ್ಲ ಧರ್ಮಗಳು ಎಷ್ಟಿವೆ ಇವೆಲ್ಲ ಸೇರಿ ಶಾಂತಿಯುತವಾಗಿ ಬದುಕಬೇಕಾದ್ರೆ ಸಂವಿಧಾನ ಇಲ್ಲಾಂದರೆ ಎಲ್ಲರೂ ಹೊಡೆದಾಕೊಂಡು ಸತ್ತೋದ್ರು. ಅದರಿಂದ ಏನು ಇವತ್ತು ಸಂವಿಧಾನನ ದೃಷ್ಟಿಯಲ್ಲಿ ಇಟ್ಕೊಂಡು, ಅಂಬೇಡ್ಕರ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮನುಸ್ಮೃತಿನ ಮನಸ್ಸುಗಳನ್ನ ಕೆಡಿಸೋಂಥ ಕೆಲಸ ಮಾಡಿದಂಥ ಅಮಿತ್ ಶಾ ಅವರು ಸುಮಾರು ಹಿಂದೆ ಜೈಲುಗಳಿಗೆ ಹೋಗಿದ್ದಾರೆ. ಮತ್ತು ಅದು ರಿಯಲಿ ಒಬ್ಬ ಜೈಲಿನಿಂದ ಬಂದಂಥ ವ್ಯಕ್ತಿ ಆ ಬುದ್ಧಿನ ನೋಡಿಸಿದ್ದಾರೆ. ಅದಕ್ಕಿಂತ ನಮ್ಮ ತಾಳ್ಮೆನ ಸಾವಿರಾರು ವರ್ಷ ನಾವು ಅಸ್ಪೃಶ್ಯತೆ ಆಚರಣೆ ಆ ಅಸ್ಪೃಶ್ಯನ ಅನುಭವಿಸಿದ್ದೀರಿ, ಬಡತನ ಅನುಭವಿಸಿದ್ದೀರಿ.
ನೀನೆಲ್ಲಿದ್ದ ನೋಡ್ತಾ ಇದ್ದ ಅವಾಗ.
ಇವತ್ತು ಕೂಡ ನಾವು ಇವತ್ತು ಕೂಡ ಕಷ್ಟಗಳಲ್ಲಿ ಅನುಭವಿಸಿದ್ದೀರಿ. ನಾವು ದುಡಿದ್ರೆ ನೂರು ರೂಪಾಯಿ ನೂರು ರೂಪಾಯಿ ದುಡಿದ್ರೆ ಒಂದು ರೂಪಾಯಿ ಲಾಭ ತೆಗೆದುಕೊಳ್ಳಲ್ಲ, ಊಟಕ್ಕೆ ಮಾಡ್ಕೊಂಡು ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ನಿಮಗೆ ಕೊಟ್ಟಿದ್ದೀರಿ.
ಹೇಳಪ್ಪ.
ಇರೋಂಥ ಬುದ್ಧಿಜೀವಿಗಳಿಗೆ ಅಂಥವ್ರು ಕೂಡ ನಮ್ಮ ಮನಸ್ಸನ್ನು ಕೇಳ್ತಾ ಇದ್ದೀರಿ ಮತ್ತು ನಮ್ಮ ಮನಸ್ಸನ್ನ ಭಾಳ ನೋವನ್ನು ಇಡ್ತಾ ಇದ್ದೀರಿ.
ಹಾಂ, ಹೇಳಪ್ಪ. ಈ ಸಲ ಮಾತಾಡೋಣ ಅಷ್ಟೇ.
ಅದರಿಂದ ಏನು ಅಂಬೇಡ್ಕರ್ದು ಅಲ್ಲ, ಸಂವಿಧಾನಕ್ಕೆ ವಿರೋಧಿಗಳಾಗಿದ್ದಾರೆ ಇವರೆಲ್ಲ. ಸಂವಿಧಾನ ಇಲ್ಲ ಅಂದ್ರೆ ನಾವು ಯಾರು ಕೂಡ ಬದುಕಕ್ಕಾಗೋದೇ ಇಲ್ಲ. ಇಡೀ ಪ್ರಪಂಚದಲ್ಲಿ ಸಂವಿಧಾನ ಇವತ್ತು ಉಳಿದಿದೆ ಅಂದರೆ, ಸಂವಿಧಾನ ದೊಡ್ಡ ಸಂವಿಧಾನ ಅಂದರೆ ಭಾರತ ದೇಶ. ಸುತ್ತಮುತ್ತ ನೋಡ್ಬೋದು, ಈಸ್ಟ್ರೇಲಿಯಾ ಎಲ್ಲೆಲ್ಲಿ ದೇಶಗಳು ಹೊಡೆದಾಡ್ಸಾಯ್ತಾ ಇದ್ದಾರೆ, ಬಾಂಗ್ಲಾ ಇರ್ಬೋದು. ಯಾಕೆಂದ್ರೆ ಅವ್ರಿಗೆ ನಿಜವಾದಂಥ ಸಂವಿಧಾನನೇ ಇಲ್ಲ. ಸಂವಿಧಾನ ಈ ದೇಶದಲ್ಲಿ ಇದೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೆ ಪ್ರತಿನಿತ್ಯ ಬೆಳಿಗ್ಗೆ ಹೇಳ್ತೇನೆ, ಸಾಯಂಕಾಲ ನೆನಬೇಕಾಗಿದೆ. ಒಬ್ಬ ಸೊಪ್ಪು ಅವ್ರ ಹೆಣ್ಮಗು ಕೂಡ ಸೊಪ್ಪು ಮಾರಬೇಕಾದ್ರೆ ಸ್ವಾತಂತ್ರ್ಯ ಸಿಕ್ಕಿದೆ. ಒಬ್ಬ ಜಾ ಒಬ್ಬ ಪೌರ ಕಾರ್ಮಿಕರು ಗುಡಿಸ್ಬೇಕಾದ್ರೆ ಬೆಳಿಗ್ಗೆ ಎದ್ದು ಏನು ಮಾಡುವಂಥ ಜನ ನಾವು. ನಮ್ಮನ್ನ ನಾವು ಸಂವಿಧಾನ ವಿರೋಧಿಗಳು, ಸಂವಿಧಾನ ಬರೆದಂಥವ್ರನ್ನ ಈ ಥರ ಮಾತಾಡೋದಿದೆಯಲ್ಲ, ಅದು ಸಹಿಸೋಕ್ಕಾಗೋದೇ ಇಲ್ಲ. ಅದರಿಂದ ನಾನು ನಾವೆಲ್ಲರೂ ಕೂಡ ಏನು ಸಂಘಟನೆಗಳಿದ್ದೀರಿ, ನಾವೆಲ್ಲ ನೂರು ಸಂಘಗಳಿರ್ಬೋದು, ಆದರೆ ನಾವೆಲ್ಲರೂ ಒಂದೇ. ಅದರಿಂದ ನನ್ನ ಪ್ರಕಾರ ನಮ್ಮ ಸಿಟ್ಟು ಸಂವಿಧಾನ ವಿರೋಧಿಗಳಿಗೆ ನಮ್ಮ ಸಿಟ್ಟೇನ ನಾವು ನಮ್ಮ ಸಿ ನಾವು ನಮ್ಮ ಕೈಗೆ ಬಂದರೆ, ನಮ್ಮ ಸಿಟ್ಟಿನ ತಾಳ್ಮೆಯಿಂದ ನೀವು ಪರೀಕ್ಷೆ ಮಾಡಿ ನಮ್ಮ ಸಿಟ್ಟಿನ ಕೈಗೆ ಬಂದರೆ ನೀವೆಲ್ಲರೂ ಕೂಡ ಈ ಸಂವಿಧಾನದ ವಿರೋಧಿಗಳು ಚೂರು ಚೂರಾಗಿಬಿಡ್ತಾರೆ ಅಂತ ಹೇಳೋ ಮುಖಾಂತರ ನಾವು ಬುದ್ಧನ ನೆನೆಸ್ಕೊಂಡು ಶಾಂತಿಯುತವಾಗಿ ಇವತ್ತು ಕೂಡ ತಾಳ್ಮೆಯಿಂದ ಇದ್ದೀರಿ. ನಾವು ಇವತ್ತು ಬುದ್ಧನ ಅನುಯಾಯಿಗಳು, ನಾವು ಅಂಬೇಡ್ಕರ್ ಬುದ್ಧನ ಅನುಯಾಯಿಗಳು ನಾವು. ಇವತ್ತು ಎಲ್ಲರೂ ಕೂಡ ಇಷ್ಟು ಸೈಲೆಂಟಾಗಿ ಏನು ನಾವು ಕಾನೂನುಬದ್ಧವಾಗಿ ಇವತ್ತು ಕೂಡ ನಾವು ಉಳಿದಾಗಿಂದ ಒಂದು ಕಲ್ಲಾಕೆಲ್ಲ ಒಂದು ಬೆಂಕಿಟ್ಟೆ ಅಂತ ಜನ ಅಲ್ಲ. ನಾವು ಶಾಂತಿಯುತವಾಗಿ ದೇಶ ಕಟ್ಟೋರು. ಅದನ್ನ ನಾವು ದೇಶದ ಕಟ್ಟೇ ಕಟ್ತೇವೆ, ಮನಸ್ಸು ಕಟ್ತೇವೆ, ತಾಳ್ಮೆಯಿಂದ ಎಲ್ಲ ಒಡೆದ ಮನಸ್ಸುಗಳನ್ನ ಕಟ್ಟೇ ಕಟ್ತೇವೆ, ಒಡೆದ ಜಾತಿಗಳನ್ನ ಕಟ್ಟೆ ಕಟ್ಟ ಸಂವಿಧಾನನ ಮತ್ತೆ ಇನ್ನೊಂದು ಸಾರಿ ಎಲ್ಲರೂ ಕೂಡ ಅರಿವು ಮೂಡಿಸೋಂಥ ಕೆಲಸನ ಮಾಡ್ತೀವಿ ಅಂತ ಹೇಳ್ತಾ, ಏನು ಮೂರನೇ ತಾರೀಕು ಬಂದನ್ನ ದಯವಿಟ್ಟು ನೀವೆಲ್ಲರೂ ಕೂಡ ಸಹಕರಿಸಬೇಕು. ನೀವೆಲ್ಲರೂ ಕೂಡ ಪ್ಯಾಂಟು ಶರ್ಟ್ ಹಾಕಿದ್ರಿ, ವಿದ್ಯಾಭ್ಯಾಸ ಸಿಕ್ಕಿದೆ. ಸಾವಿರಾರು ವರ್ಷ ನಮ್ಗೆ ವಿದ್ಯಾಭ್ಯಾಸ ಸಿಕ್ಕಿಲ್ಲ, ಸಾವಿರ ವರ್ಷ ಎರಡು ವರ್ಷ ವಿದ್ಯಾಭ್ಯಾಸ ಸಿಕ್ಕಿಲ್ಲ ಅಂತ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಕೊಡೋಂಥ ಸಂವಿಧಾನ ಬರೆದಿದ್ದಾರೆ. ನೀವೆಲ್ಲರೂ ವಿದ್ಯಾವಂತರುಗಳು ತಿಳ್ಕೊಳ್ಬೇಕಾಗಿದೆ. ಅದರಿಂದ ಮೂರನೇ ತಾರೀಕು ಏನು ಇವತ್ತು ನಮ್ಮ ಚಂದ್ರಶೇಖರ್ ಇರ್ಬೋದು, ನಮ್ಮ ಪಂಡಿತು ಮುನ್ರಾಜು ಅವರಿದ್ದಾರೆ, ಎಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮರು ಎಲ್ಲರೂ ಕೂಡ ಇದಕ್ಕೆ ಬಂಧನಕ್ಕೆ ಸಹಕರಿಸ್ಬೇಕು. ನಿಮ್ಮ ನಿಮ್ಮ ಭಾಳ ಅನಿವಾರ್ಯ ಆಗಿದೆ ನಮಗೆ. ಬಂದು ನೀವೆಲ್ಲರೂ ಸಹಕರಿಸಿದ್ರೆ ಒಂದು ಆಗಲೇಬೇಕು. ಈ ಮನಸ್ಸನ್ನು, ಈ ಬಂದನ್ನು ದೇಶಕ್ಕೆ ಮುಟ್ಟಬೇಕು, ಭಾರತ ದೇಶಕ್ಕೆ ಇದನ್ನ ಆಚರಣೆ ಮುಟ್ಟಬೇಕಾಗಿದೆ ಅಂತ ಹೇಳ್ತಾ ಏನು ನಮಗೆ ಇಲ್ಲೆಲ್ಲರೂ ಕೂಡ ಅವಕಾಶ ಕೊಟ್ಟಂಥ ಪತ್ರಿಕೋದ್ಯಮಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಕಡೆಗಳಲ್ಲಿ ಬಾಬಾ ಸಾಹೇಬರಿಗೆ ಅವಮಾನವಾಗುವ ರೀತಿಯಲ್ಲಿ ಇಡೀ ದೇಶದ ಎಲ್ಲ ಜನತೆಗೂ ಇದು ಅವಮಾನಕರವಾದ ಸಂಗತಿ. ಆದ್ದರಿಂದ ಬಾಬಾ ಸಾಹೇಬರ ಬಗ್ಗೆ ಹೇಳಿರ್ತಕ್ಕಂಥ ಮಾತುಗಳು ಇವತ್ತು ಇಡೀ ಭಾರತದ ಜಾತ್ಯತೀತ ಸಮುದಾಯ ಏನಿದೆ ಇಡೀ ಭಾರತವನ್ನು ಕೆರಳಿಸಿದೆ. ಇವತ್ತು ಎಷ್ಟು ತಾಳ್ಮೆಯಿಂದ ಸಹಿಸಿಕೊಂಡು ನಾವು ಹೋಗ್ತಾ ಇದ್ರು ಕೂಡ ದಿನೇ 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 ಹಿಂದಿಂದೆ ಚುಚ್ಚುವಂತಹ ಕಾರ್ಯಕ್ರಮಗಳು ನಡೀತಾ ಇತ್ತು. ಇತ್ತೀಚೆಗೆ ಬಾಬಾ ಸಾಹೇಬರು ಬರೆದಂತಹ ಸಂವಿಧಾನವನ್ನೇ ತಿರುಚುವಂತಹ ಒಂದು ಹುನ್ನಾರ ನಡೀತಾ ಇದೆ. ಈಗಾಗಲೇ ಪಾರ್ಲಿಮೆಂಟ್ನಲ್ಲಿ ಅದರ ಬಗ್ಗೆ ಪ್ರಸ್ತಾವನೆಗಳನ್ನ ಸಲ್ಲಿಸಿ ಮುಂದುವರಿಸ್ತಕ್ಕಂಥ ಕಾರ್ಯಕ್ರಮವಾಗಿ ನಡೀತಾ ಇದೆ. ಅಂದರೆ ಅಲ್ಲಿ ಬಹುಮತದ ಕೊರತೆ ಇದೆ. ಎರಡನೇದು, ಇತ್ತೀಚೆಗೆ ಸಂಸತ್ನಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಒಬ್ಬ ಗಣ್ಯ ವ್ಯಕ್ತಿ, ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನವಾಗಿ ಮಾತನಾಡಿ ನಮ್ಮೆಲ್ಲರನ್ನ, ಇಡೀ ಭಾರತದ ಜನತೆಯನ್ನು ಇವತ್ತು ಅವಮಾನ ಮಾಡಿ ಕೆರಳಿಸಿದ್ದಾರೆ. ಬಾಬಾ ಸಾಹೇಬರ ನಾಮಸ್ಮರಣೆ ಮಾತ್ರ ಅಲ್ಲ, ಇವತ್ತು ಭಾರತ ದೇಶದ ರಾಷ್ಟ್ರಪತಿಗಳಾಗ್ಬೋದು, ಪ್ರಧಾನಿಗಳಾಗ್ಬೋದು, ಈ ದಿನ ಇರ್ತಕ್ಕಂಥ ಎಲ್ಲ ಹಿಂದುಳಿದ ಇತರೆ ವರ್ಗದವರುಗಳ ಪದವಿಗೆ ಬರಬೇಕಾದ್ರೆ ಬಾಬಾ ಸಾಹೇಬರು ರಚಿಸಿದಂತಹ ಸಂವಿಧಾನವೇ ಮೂಲ.
ಹಲೋ,
ಅಂತಹ ಬಾಬಾ ಸಾಹೇಬರನ್ನ
ಹ್ಞೂ.
ಮೂರು ಸಲ ಅಲ್ಲ, ನೂರು ಸಲ ಇಡೀ ನಮ್ಮ ಜೀವನವೆಲ್ಲ ನಾವು ಸ್ಮರಿಸ್ತೀವಿ. ಇಡೀ ದೇಶ ಸ್ಮರಿಸ್ತಾ ಇದೆ ಇವತ್ತು. ಅಂತಹ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದಂಥ ಆ ವ್ಯಕ್ತಿಯನ್ನ ಆ ಸಂಸತ್ನಿಂದ ಕಿತ್ತಾಕ್ಬೇಕು, ಆ ಮಿನಿಸ್ಟ್ರಿ ಏನಿದೆ ಕ್ಯಾಬಿನೆಟ್ನಿಂದ ಕಿತ್ತಾಕ್ಬೇಕು. ಇದು ನಮ್ಮ ಮೂಲ ಗುರಿಯಾಗಿ ಇಟ್ಕೊಂಡು ನಾವು ಇವತ್ತು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ ಕೋಲಾರ ಜಿಲ್ಲೆಯಲ್ಲಿ. ಮೂರನೇ ತಾರೀಕು ಇದೇ ತಿಂಗಳು ಇಡೀ ಕೋಲಾರವನ್ನು ಬಂದ್ ಜನವರಿ ಸಾರಿ ಜನವರಿ ಮೂರನೇ ತಾರೀಕು ಕೋಲಾರನ ಸಂಪೂರ್ಣವಾಗಿ ಬಂದ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಎಲ್ಲ ಸಂಘಟನೆಗಳು ಸೇರಿ ನಾವು ನಿರ್ಣಯ ತಗೊಂಡಿದ್ದೀವಿ. ನಿಮ್ಮ ಸಂಪೂರ್ಣವಾದ ಸಹಕಾರ ನಮಗೆ ಬೇಕಂತ ಪತ್ರಕರ್ತರಲ್ಲೂ ನಾನು ಮನವಿ ಮಾಡ್ತಾ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು, ಇತರೆ ಅಧಿಕಾರಿಗಳಲ್ಲಿ ಈಗಾಗಲೇ ನಾವು ಮನವಿ ಸಲ್ಲಿಸಿ ಅವರ ಅನುಮತಿಯನ್ನು ಸಹ ಪಡೆದಿದ್ದೀವಿ. ಮೂರನೇ ತಾರೀಕು ಬೆಳಗ್ಗೆ ನಚಿಕೇತ ನಿಲಯದಲ್ಲಿ ಸಾವಿರಾರು ಜನ ಎಲ್ಲ ಜನಾಂಗದ ಕಾರ್ಯಕರ್ತರು ನಚಿಕೇತ ನಿಲಯದಲ್ಲಿ ನಾವು ಆವರಣದಲ್ಲಿ ಸೇರ್ಕೊಂಡು ಅಲ್ಲಿಂದ ಇಡೀ ಕೋಲಾರ ನಗರವನ್ನು ನಾವು ಸುತ್ತುವರೆದು ಪ್ರೊಸೆಷನ್ ಹೋಗಿ ಬಾಬಾ ಸಾಹೇಬ್ರ ಬಗ್ಗೆ ಸ್ಲೋಗನ್ಸ್ ಹಾಕ್ಕೊಂಡು ನಮ್ಮ ಕಾರ್ಯಕ್ರಮವನ್ನು ಅಂದು ಪ್ರಾರಂಭ ಮಾಡ್ತೀವಿ. ಮಿಕ್ಕಿದ ವಿಷಯವನ್ನು ನಮ್ಮ ವಿಜಯ್ ಪಂಡಿತ್ ಅವರು ಮಾತನಾಡ್ತಾರೆ.
ಬೆಳಿಗ್ಗೆ ಬೆಳಿಗ್ಗೆಯಿಂದ ಬೆಳಿಗ್ಗೆ ಆರು ಗಂಟೆಯಿಂದ.
ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ನಮ್ಮ ಬಂದ್ ಕಾರ್ಯಕ್ರಮ.
ಅಮಿತ್ ಶಾ ಅವರು ಅಧಿವೇಶನದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನೊಂದು ವ್ಯಸನ ಆಗಿದೆ ಅಂತಕ್ಕಂಥ ಮಾತು ಇಡೀ ತಳ ಸಮುದಾಯಗಳಿಗೆ ಅವಮಾನ ಮಾಡಿರ್ತಕ್ಕಂಥದ್ದು, ಸ್ವತಂತ್ರ ಜೀವನ ನಡೆಸಲಿಕ್ಕೆ ಅವಕಾಶ ಮಾಡಿ ಸಂವಿಧಾನವನ್ನ ರಚಿಸಿರ್ತಕ್ಕಂಥ ಬಾಬಾ ಸಾಹೇಬರಿಗೆ ಅವನ ಅವಮಾನ ಮಾಡಿರ್ತಕ್ಕಂಥದ್ದನ್ನ ಎಲ್ಲರೂ ಕೂಡ ಮನಗಂಡು ಇವತ್ತು ದಲಿತ ಚಳವಳಿಯ ಹೆಮ್ಮರವಾಗಿರ್ತಕ್ಕಂಥ ಒಂದು ಸಣ್ಣ ಸಸಿಯಾಗಿರ್ತಕ್ಕಂಥ ಕೋಲಾರ ಜಿಲ್ಲೆಯ ಸಮಸ್ತ ಸಂಘಟನೆಗಳಿಂದ ಮೂರನೇ ತಾರೀಕು ನಡೀತಕ್ಕಂಥ ಬಂದ್ಗೆ ಸಂಪೂರ್ಣವಾದ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇರ್ತದೆ. ಕೋಲಾರ ಬಂದ್ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಜಿಲ್ಲೆಯಲ್ಲಿ ಯಾಕೆ ಮಾಡಲಿಲ್ಲ ಅಂತ ಒಂದಿಬ್ಬರು ಕೇಳಿದ್ರೆ, ಅದ್ರ ಉದ್ದೇಶ ಏನು ಅಂದ್ರೆ, ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಬಂದ್ ಮಾಡಿದ್ರೆ ಇದರ ಕಾವು ಇಡೀ ಜಿಲ್ಲೆಗೆ ಅದು ತಾಕತ್ತೆ ಅನ್ನೋ ಒಂದು ಭರವಸೆ ಮೇಲೆ ಕೋಲಾರ ಆ, ಕೆ ಜಿಲ್ಲಾ ಕೇಂದ್ರವನ್ನು ನಾವು ಬಂದ್ ಮಾಡ್ತಾ ಇದ್ದೀವಿ. ಒಂದೇ ಕೋಲಾರ ಜಿಲ್ಲಾ ಕೇಂದ್ರ ಬಂದ್ ಆಗೋ ವೇಳೆಗೆ ಇದು ಅಂತಿಮ ಅಲ್ಲ. ಗುಜರಾತ್ ಅಲ್ಲಿ ಅಮಿತ್ ಶಾ ಅವರು ಗೃಹ ಮಂತ್ರಿ ಆಗಿದ್ದಾಗ, ಇದೇ ನಮ್ಮ ಪ್ರಧಾನಿಗಳಾಗಿರ್ತಕ್ಕಂಥ ಮೋದಿ ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಂತೆಂಥ ಘಟನೆಗಳು ನಡೆದಿದೆ, ಎಷ್ಟು ಕೊಲೆಗಳಾಗಿದೆ, ಆ ಕೊಲೆಗಳ ಸಂಬಂಧ ಅವ್ರು ಗಡೀಪಾರು ಯಾಕೆ ಮಾಡಿದ್ರು, ಅವತ್ತಾಗಿರ್ತಕ್ಕಂಥ ಕೊಲೆಗಳಿಗೆ ಇದುವರೆಗೂ ಪರಿಹಾರಗಳಿಲ್ಲ, ನಮ್ಮನ್ನ ಯಾರು ಟಚ್ ಮಾಡಕ್ಕಾಗಲ್ಲ ಅನ್ನೋ ಒಂದು ಹುಮ್ಮತನದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮುಂದುವರಿತಾ ಇದೆ.
ಹಾಂ ಮಾಣಿ,
ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೋಲಾರದಲ್ಲಿ ಎಲ್ಲಾ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಅಲ್ಪಸಂಖ್ಯಾತರು, ಕಾರ್ಮಿಕರು, ವರ್ತಕರು, ಹೀಗೆ ವಿವಿಧ ಭಾಗಗಳಲ್ಲಿರ್ತಕ್ಕಂಥ ನಾವೆಲ್ಲ ಸೇರ್ಬಿಟ್ಟು ಬಂದ್ ಮಾಡೋ ಬಂದ್ ಮಾಡೋ ವೇಳೆಗೆ, ನಮ್ಮ ಆಕ್ರೋಶ ವ್ಯಕ್ತಪಡಿಸೋ ವೇಳೆಗೆ ಯಾವುದೇ ಕಾರಣಕ್ಕೂ ಅಮಿತ್ ಶಾ ಅವರು ರಾಜೀನಾಮೆ ಕೊಡಲ್ಲ ಅಂತ ನಮ್ಗೆ ಗೊತ್ತಿದೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ನಾನೊಂದು ಸಭೆ ಸಭೆಯಲ್ಲಿದ್ದೇನೆ, ಪ್ರೆಸ್ ಮೀಟ್ನಲ್ಲಿದ್ದೇನೆ, ಒಂದು ಹಾಫ್ ಆನ್ ಅವರ್.
ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡ್ ಸಾವಿರದ ಎರಡು ಮೂರರಲ್ಲಿ ಬರೀ ಹೆಚ್ಚು ಕಮ್ಮಿ ಇಪ್ಪತ್ತು ವರ್ಷಗಳ ಹಿಂದೆ ಗುಜರಾತ್ ಅಲ್ಲಿ ಗೃಹ ಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಕೊಲೆಗಳಿಗೆ, ಅವಾಗ ಸತ್ತಿರ್ತಕ್ಕಂಥ ಜನರ ಕುಟುಂಬಗಳಿಗೆ ಪರಿಹಾರಗಳಿಲ್ಲ. ಇನ್ನ ಅವ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ. ಆಯ್ತು, ಅವ್ರು ಏನ್ ಮಾಡ್ತಾರೋ ಮಾಡ್ಲಿ ಅನ್ನೋ ದಿಸೆಯಲ್ಲಿ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಮ್ಗೆ ಗೊತ್ತಿದೆ. ಆದ್ರೆ ಬಂದ್ಗೆ ಮಾತ್ರ ಈ ಹೋರಾಟ ಸೀಮಿತ ಆಗಿಲ್ಲ ಅಂತ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ನಾವು ಕೇವಲ ಬಂದ್ಗೆ ಮಾತ್ರ ಸೀಮಿತ ಆಗಿಲ್ಲ. ಬಂದಾದ ನಂತರ ಹಂತ ಹಂತವಾಗಿ ಇದಕ್ಕೆ ಪರಿಹಾರ ಹುಡುಕೊಳ್ಳೋವರೆಗೂ, ಇದಕ್ಕೆ ತಲೆಬಾಗಿ ಈ ಹೋರಾಟಗಳ ತಲೆಬಾಗಿ ಅವರ ತಪ್ಪನ್ನ ಅರಿವಾಗಿ ಅದನ್ನ ಸರಿಪಡಿಸೋವರೆಗೂ ಈ ಹೋರಾಟ ನಿಲ್ಲಲ್ಲ ಅಂತ ನಾನು ಮಾಧ್ಯಮದವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಆ, ನಾನು ಜಾಸ್ತಿ ಮಾತಾಡ್ತಾ ಇದ್ದೀನಿ, ಮುಗಿಸ್ಬಿಡ್ತೀನಿ. ಆಮೇಲೆ ಆ, ಮೂರನೇ ತಾರೀಕು ಆ ಕೋಲಾರ ಬಂದಿರ್ತದೆ. ಇದರ ರೂಪುರೇಷೆಗಳು ಏನಿರ್ತದೆ ಅಂತಂದ್ರೆ, ನಾವು ಈ ಕರಪತ್ರ ನಿಮ್ಮ ಮುಂದೆ ಬಿಡುಗಡೆ ಮಾಡೋವರೆಗೂ ಎಲ್ಲೂ ಅನೌನ್ಸ್ ಮಾಡೋದಕ್ಕೆ ಇರ್ಲಿಲ್ಲ. ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಎಸ್ ಪಿ ಅವರಿಗೆ ಮೌಖಿಕವಾಗಿ ಒಂದು ಲೆಟರ್ ಮೂಲಕ ನಾವು ಮಾಡ್ತಾ ಇದ್ದೀವಿ ಅಂತ ಮಾಹಿತಿ ಕೊಟ್ಟಿದ್ದೀವಿ. ಅದು ಅನುಮತಿ ಅಲ್ಲ, ಅನುಮತಿಗಲ್ಲ. ನಾವು ಜಿಲ್ಲಾ ಜಿಲ್ಲಾ ಆಡಳಿತದ ಬಗ್ಗೆ ನಮ್ಗೆ ವಿಶ್ವಾಸ ಇದೆ. ಅವ್ರಿಗೂ ತೊಂದರೆ ಆಗಬಾರ್ದು ಬಂದೋಬಸ್ತ್ಗೆ ಅನ್ನೋ ಒಂದು ಹಿತದೃಷ್ಟಿಯಿಂದ ಅವ್ರ ಗಮನಕ್ಕೆ ತಗೊಂಡ್ಬಂದು ಅವ್ರ ವಿಶ್ವಾಸ ಗಳಿಸ್ಕೊಂಡಿದ್ದೀವಿ, ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಎರಡನೇದು, ಇವತ್ತಿಂದ ನಾವು ಕಾರ್ಯಕ್ರಮಗಳನ್ನ ರೂಪುಗೊಳ್ತೀವಿ. ಮೂರನೇ ತಾರೀಕು ಇರ್ತಕ್ಕಂಥ ಜನವರಿ ಮೂರಕ್ಕಿರ್ತಕ್ಕಂಥ ಬಂದ್ಗೆ ಇವತ್ತಿಂದ ನಾವು ವಾಲ್ ಪೇಂಟಿಂಗ್ಸ್ ಇರ್ಬೋದು, ಕರಪತ್ರಗಳಿರ್ಬೋದು, ಪೋಸ್ಟರ್ಸ್ ಇರ್ಬೋದು, ಆಮೇಲೆ ಸ್ಟಿಕ್ಕರ್ಸ್ ಸಿದ್ಧತೆಗಳು ಅಲ್ಲ ಅಲ್ಲ ಎಲ್ಲಾ ರೀತಿಯ ಪ್ರಚಾರಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿ ಅಂಬೇಡ್ಕರ್ ಅನುಯಾಯಿಗೆ ಮಾಹಿತಿ ತಲುಪಿಸೋವರೆಗೂ ನಾವು ಇದು ಪ್ರಚಾರದ ಕಾರ್ಯಕ್ರಮಗಳು ಕೈಗೊಳ್ತೀವಿ.
ಸಿದ್ಧತೆ ಮಾಡ್ಕೊಂಡೆ. ಪೂರ್ವ.
ಅದೇ ರೀತಿ ಒಂದು ಅಥವಾ ಎರಡನೇ ತಾರೀಕು ನಾವು ಕೋಲಾರದಲ್ಲಿ ಬೈಕ್ ರ್ಯಾಲಿ ಮಾಡೋ ಮೂಲಕ ಪ್ರತಿ ಆ, ಅಂಗಡಿಗೂ ಅಂಗಡಿ ಮುಂಗಟ್ಟುಗಳಿಗೆ, ನಗರವಾಸಿಗಳಿಗೆ ಮತ್ತೆ ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಜನಕ್ಕೆ ನಾಳೆ ಬಂದಿರ್ತಾನೆ ಅನ್ನೋದು ಅರಿವು ಮೂಡಿಸಲಿಕ್ಕೆ ನಾವು ಬೈಕ್ ರ್ಯಾಲಿ ಮಾಡ್ತೀವಿ ಎರಡನೇ ತಾರೀಕು. ಮೂರನೇ ತಾರೀಕು ಬಂದ್ಗೆ ಎಲ್ಲಾ ಪೂರ್ವ ಸಿದ್ಧತೆಗಳು ನಾವು ತಯಾರು ಮಾಡ್ಕೊಂಡಿದ್ದೀವಿ. ಇವತ್ತಿಂದ ಚಾಲ್ತಿಗೆ ಕೊಡ್ತಾ ಇದ್ದೀವಿ. ಪತ್ರಕರ್ತರು ತಾವೆಲ್ಲ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ಲರ ಪರವಾಗಿ ಬಂದು ಶಾಂತಿಯುತವಾಗಿರ್ತದೆ.
ಬಂದು ಶಾಂತಿಯುತವಾಗಿ ನಡೆಯೋದಕ್ಕೆ.
ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ನಾವು ಯಾರೂ ಅವಕಾಶ ಮಾಡಿಕೊಡಲ್ಲ. ನಿಮ್ಮನ್ನ ಪತ್ರಕರ್ತರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ನಾವು ನಮ್ಮ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದೀವಿ. ತಾವೆಲ್ಲರೂ ನಮ್ಮ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೇನೆ.